ಆಮೇಲೆ ಹೋಗಿ ಅವ್ರ ಮನೆ ಹತ್ರ ಹೋಗಿ ಕೇಳಿದ್ನಿ, ಯಾಕಪ್ಪ ನಿಂದು ಅದ್ಬೈಸ್ತಿ ಎಷ್ಟಿದೆಯೋ ಅಷ್ಟು ಮಾತ್ರಕ್ಕೆ ನೀನು ಇಕ್ಕೊಂಬೇಡ್ದಾಗಿತ್ತ, ನಾವು ಕೂಲಿನಲ್ಲಿ ಮಾಡೋರು, ನಮ್ಮ ಮಕ್ಕಳು ಮೂಗಿ ಯಾಕಪ್ಪ ಈ ಕೆಲಸ ಕೊಟ್ಟಿದ್ದೆ ಅಂದರೆ ಚೆನ್ನಾಗಿ ಹಿಡ್ದೊಂದು ಹೊಡೆದು ಬೀಳಕ್ಕೆ ಬೀಳಕ್ಕೆ ಹೊಡೆದ್ನು. ಆಮೇಲೆ ನಾನು ನಂಗೆ ಹೊಟ್ಟೆ ಉರ್ತು, ನಾನು ಬೈದಿದ್ದು ನಿಜಾನೇ. ಆಮೇಲೆ ಬಂದು ನಡಿ ದಾರಕ್ಕೆ ಬಂದು ಇವರು ಯಾರೋ ಬೇರೆಯವರು ಏನಾಯ್ತು ಒಡವೆಲ್ಲ ಅಂದರು. ತಿರ್ಗಿ ಹೋಗಿ ಅಲ್ಲಿ ನೋಡೋ ಸತ್ಕ ಒಡವೆ ಇಲ್ಲ. ಒದ್ದವನಂದರೆ ಅಲ್ಲ ತೋರಿಸು ಅಂದರೆ ತೋರಿಸ್ತೀನಪ್ಪ ನಾನು. ಹಾಂ, ಅಷ್ಟು ಕೆಲಸ ಅವನು ಕೊಬ್ಬರಷ್ಟು ಕೊಬ್ಬು ಇಳಿಬೇಕು. ನಾವು ಕೂಲಿ ಮಾಡ್ಯಂಡು ತಿನ್ನೋರ ಮ್ಯಾಗ ನಮ್ಮ ಮ್ಯಾಗ ಅವನು ಜ ಇದು ಮಾಡೋದು ಇಲ್ಲ. ಅವ್ನಿಗೆ ಯಾರು ಅವ್ನ ದುಡ್ಡಿರ್ಬೋದು, ನಾವು ಕೂಲಿನಲ್ಲೇ ಮಾಡ್ಕೊಂಡು ತಿಂತೀರಿ ಬಿಡು. ನಾವು ಒಬ್ರ ಮನ್ಯಾಗ ಕಸ ಸಗಣಿ ಎತ್ತೀರಿ ಅಲ್ಲೇನಪ್ಪ. ನಮ್ಮ ಕೈಗೆ ಕೆಲಸ ಕೊಡೋದು, ನಮ್ಮ ಮಕ್ಕಳು ನೋಡಿದ್ರೆ ಆ ಪರಿಸ್ಥಿತಿ, ನಮ್ಮ ಅಜ್ಜಿ ನೋಡಿದ್ರೆ ಆ ಪರಿಸ್ಥಿತಿ, ಊಟಕ್ಕೆ ಇಲ್ದಿರ ನಾವು ವನವಾಸರು ಮಾಡ್ತಾಯಿದ್ರಿ. ಈ ಕೆಲಸ ಕೊಡೋದು ನಮ್ಗೆ ಏನಿಲ್ಲ. ನೀರು ಮೂವತ್ತು ಬಿಂದಿಗೆ ನಲ್ವತ್ತು ಬಿಂದಿಗೆ ನೀರು ಹಾಕಿದ್ರಿ, ಆರಿಲ್ಲ. ಕೆಲ್ಸಕ್ಕೆ ಹೋಗಿ ಬಂದು ಎಂಟು ಗಂಟೆ ಆಯಿತು. ಎಂಟು ಗಂಟೆ ಮೇಲೆ ಹೋಗಿ ಇಲ್ಲಿ ನೀರು ಅಲ್ಲಿ ಗಂಟೆ ಹಾಕಿದ್ನಿ, ಅದು ಆರಿಲ್ಲ. ಪಾಪ ನೋಡಿವಿ ಹಂಗೆ ಇಕ್ಕಿದ್ದೆ ನಾನು, ಕತ್ಲಾಗ ಎತ್ತಗೆ ನೀರು ಹಾಕೋದು ಅಂತ ನಿಜಾನೇ ಹೋಗಿ ಹೇಳಿದ್ದು. ತಿರ್ಗಾ ನಿನ್ನೆ ಪೊಲೀಸವ್ರಿಗೂ ಇದು ಸರ್ಟಿಫಿಕೇಟ್ ತೆಗೆದ್ರಿ. ಅಲ್ಲಿ ಹೋಗ್ಬಿಟ್ಟು ಪೊಲೀಸವ್ರು ಬಂದು ಕೇಳಿದರೆ, ಏ ನಾನು ಹೊಡಿಲ್ಲಪ್ಪ ಅಂತೇಳಿ ಅವ್ರ ಹೆಂಗಸ್ರೆಲ್ಲ ಮಾತಾಡಿದ್ರಿ. ಇವಾಗ ನಂದು ಒಡವೆ ಹೋಗೈತೆ, ಮಾಟಿ ಹೋಗೈತೆ, ಹದಿನೈದು ಗುಂಡು ಮೂವತ್ತು ಗುಂಡೆ ಹೋಗಿವೆ, ಎರಡು ಲಕ್ಷ್ಮಿ ಕಾಸು ಹೋಗೈತೆ, ಒಂದು ಮಾಟಿ ಹೋಗೈತೆ, ಒಂದು ಮೂಗ್ದತ್ತು ಹೋಗಿದೆ. ಇದೆಲ್ಲ ನೀವೇನು ತೀರ್ಮಾನ ಮಾಡ್ತೀರೋ ಮಾಡಿರಿ.
ಹೆಂಗಸ್ರ ಮ್ಯಾಗೆಲ್ಲ ದಬ್ಬಾಳಿಕೆ ಮಾಡೋದು ಅವನು. ಏನೇನು ಬೇಕು ಕಾನೂನು ಐತೆ ಅಂತ ಏನು ಬೇಕಾದರೂ ಮಾಡ್ತಾನೆ ಅವನು. ಎಷ್ಟು ಬೇಕಾದರೂ ಮಾತಾಡ್ತಾನೆ. ಹೆಂಗಸ್ರು ಅನ್ನೋ ಮರ್ಯಾದೆ ಇಲ್ದ್ರೇ ಮಾತಾಡ್ತಾನೆ. ಪತಿ ಹೆಂಗಸ್ರು ಚಂದ್ರಿಕಾ, ಸಂತೋಷ, ಪ್ರವೀಣ, ಎಷ್ಟು ಜನ ಬೇಕು ಅವ್ರ ಮನೇಲಿ, ಅವರೆಲ್ಲ ಮಾತಾಡ್ತಾರೆ. ಏನು ಬೇಕಾದರೂ ಮಾತಾಡ್ತಾರೆ, ಏನು ಬೇಕು ಅಂದರೂ ಮಾಡ್ತಾರೆ ಅವರು.
ಪದ್ಮಮ್ಮ, ಅಕ್ಕಮ್ಮ.
ಹ್ಞೂ ಅವ್ರ ಬಾಯಿಗೆ ಏನು ಬಾಯಿಗೆ ಕೊಡೋಕ್ಕಾಗುತ್ತಾ? ಅವ್ರು ಏನಾನ ಗೊತ್ತಾಯಿತು ಅಂದರೆ ಅಷ್ಟೇ ಅವರು.
ಮೇಲೆ
ಇಲ್ಲ, ನಮ್ಮನೆ ಕಡೆಯೇ ಇವರು ನಿನ್ನೆ ಜಗಳ ಮಾಡಿದ್ದು, ಅವನು ಹೊಡೆದಿರೋದು ಕೂಡ ನಮ್ಮನೆ ಕಡೆಯೇ ಅವನು ಹೊಡೆದಿದ್ದು, ನಮ್ಮನೆ ಕಡೆಯೇ. ಆಮೇಲೆ ಬೀದಿದ್ದಕ್ಕೂ ಶ್ರೀಮತಿ ಅಮ್ಮನು ಅಂಬರೀಷ ಅವರೆಲ್ಲ ಕೇಳಿಕೊಂಡು ಯಮ್ಮನ್ನ ಬಂದರು. ನಮ್ಮ ಗೇಟ್ ಹತ್ರನೇ ನಡೆದಿದ್ದ ಕತೆ ಇದು. ಹುಡುಕ್ತಾಯಿದ್ಲು ಹುಡುಕ್ತಾಯಿದ್ಲು ಇಷ್ಟು ಮಾತ್ರ. ಆದರೆ ಶಾನ ಜಂಬ ಮಾಡ್ತಾನೆ ವೆಂಕಟಪತಿ. ದೌರ್ಜನ್ಯ ಅಂದರೆ ದೌರ್ಜನ್ಯ ವೆಂಕಟಪತಿದು. ಇಲ್ಲದ ಕಿತಾಪತಿ ಅಲ್ಲ, ಏನು ಕಿತಾಪತಿ ಅಂದರೆ ಅಂಥ ಕಿತಾಪ
మాట్లాడు.
ಇಲ್ಲಪ್ಪ. ಅವ್ನ್ದು ಏನು ಕಿತಾಪತಿ ಅಂದರೆ ಅಂಥ ಕಿತಾಪತಿ. ಹ್ಞೂ ಭಲೆ ಭಲೆ ಕಿತಾಪತಿ ಮಾಡ್ತಾನೆ. ಊರಿಗೆ ತಂದಿಕ್ಬಿಟ್ಟು ಅವ್ನ ಕಿಚ್ಚು. ಹ್ಞೂ.
ಒಂದೊಂದು ಕತೆಲ್ಲ
ಅವ್ರ ಮೇಲೆ ಈಗ ಏನು ಕ್ರಮ ತಗೋಬೇಕು ಅಂತ ಹೇಳು.
ನೀವೇ ನಿಮಗೆ ಗೊತ್ತಿದೆ ಏನು ಕ್ರಮ ಬೇಕು ಅಂತ ನೀವೇ ಮಾಡಿರಿ. ಹೆಂಗಸ್ರ ಮೇಲೆ ದಬ್ಬಾಳಿಕೆ ಮಾಡಿದ್ದೆ ಸಾಕು ಅವನು. ಹೆಂಗಸ್ರ ಮ್ಯಾಗ ದಬ್ಬಾಳಿಕೆ ಬೇಡ. ಅವನ್ದು ಏನೈತೋ ಅವ್ನು ನೋಡ್ಕೊಂಡ್ಲಿ, ಹೆಂಗಸ್ರ ಮ್ಯಾಗ ಮಾತ್ರ ದಬ್ಬಾಳಿಕೆ ಬೇಡ. ಹೆಣ್ಮಕ್ಳನ್ನೆಲ್ಲ ಹೊಡೆಯೋವಂಥದ್ದು ಏನೈತೆ? ಯಾಕೆ ಹೊಡಿತಾನೆ ಹೆಣ್ಮಕ್ಳನ್ನ? ಅವ್ರ ಮನೆಗೆ ಹೆಂಗಸ್ರು ನೋಡಿದ್ರೆ ಅವನು ಸುಮ್ಮನೆ ಇರ್ತಾನೆ? ಮರ್ಯಾದಿಲ್ದ್ರೆ ಮಾತಾಡ್ತಾನೆ.
ನಾ ಬಂದು ಯಾರೋ ಕೇಳಿದರು, ಅಲ್ಲೋಗಿ ಅವನ ಹತ್ರ ಹೋಗಿ ಏನಕ್ಕಪ್ಪ ಕಿಚ್ಚಿಕ್ಕಿದ್ದು ಅಂತೇಳಿದ್ರಿ. ಏ ಯಾರು ಇಕ್ಕಿದ್ದು ಅಂತ ಮನೆಯೊಳಗಿನಿಂದ ಬಂದು ನನ್ನ ಹಿಡ್ಕೊಂಡು ಒಯ್ದು ಚೆನ್ನಾಗಿ ಕಾಲ ಕಾಲಾಗೆ ಒದ್ನು. ನಂದು ಗುಂಡುಗಳು ಐವತ್ತು ಗುಂಡು, ಎರಡು ಲಕ್ಷ್ಮಿ ಕಾಸು, ಒಂದು ವಾಲೆ, ಒಂದು ಮಾಟಿ, ಒಂದು ಮೂಗ್ನತ್ತು ಇಷ್ಟು ಹೋಗಿದೆ. ನಮ್ಮ ತಿಪ್ಪೆ ಬೆಂದೋಗೈತೆ. ಐದು ಲೋಡ್ ಗೊಬ್ಬರ ಆಯಿತು, ಅದೆಲ್ಲ ತೀರ್ಮಾನ ಬೆಂದೋಗೈತೆ. ಬಂದು ನೀವೇ ನೋಡಿರಿ. ನಾವು ಮೂಗು ಮಕ್ಕಳನ್ನ ಹಾಕ್ಕೊಂಡು ಕೂಲಿ ಮಾಡಿ ಒಬ್ಬ ಬಜ್ಜಿ ಹಾಕ್ಕೊಂಡು ಊಟ ಇಲ್ದಿರ ವನವಾಸ ಮಾಡ್ತಾಯಿದ್ರಿ ಸರ್. ನಾವು ನಮ್ಮ ಉಸಿರು ಅವನಿಗೆ ಯಾವಾಗ ತಗುಲ್ತಾ ಇದ್ದೀವಿ ಏನೋ, ನಾವು ಪ್ರಪಂಚದಲ್ಲಿ ಬೀಳ್ತಾಯಿದ್ರಿ. ಊಟ ಇಲ್ಲ, ನೀರಿಲ್ದಿರ ನಾವು ವನವಾಸ ಮಾಡ್ತಾಯಿದ್ರಿ. ಆ ಹೆಜ್ಜಿಗೆ ಯಾರೋ ಊಟ ಹಾಕ್ತಾವ್ರಿ. ಅಲ್ಲಿ ಚಂದ್ರಿಕಾ ಇದ್ಲು, ಅಕ್ಕಮ್ಮನಿದ್ಲು, ಪದ್ಮ ಇದ್ಲು.
ಅವರೇ ಕಿತ್ಕೊಂಡಿದ್ದೆಲ್ಲ.
ಯಾರು ಕಿತ್ಕೊಂಡ್ರು ನಾವು ನೋಡಿಲ್ಲ. ಅವನು ಕಾಲ ಕಾಲಾಗೆ ಕೈಗಳೆಲ್ಲ ಒಡ್ತಿರ್ವಿ, ಕಾಲಾಗ ಚಪ್ಪಲಿ ಕಾಲಾಗೆ ಒದ್ನು. ನಾನು ಕ ಹೊಟ್ಟೆ ಉರ್ತು ನಾನು ಬೀದಿದ್ನಿ. ಹ್ಞೂ
ಯಾರು ಅವರು ಹೊಡೆದಿದ್ದು?
ಎಂಟುಪತಿ.
ಯಾವ ಊರು? ನಿಮ್ಮ ಸ್ವಂತ ಊರೇನಾ?
ಇಲ್ಲ, ಬೇರೆ ನಮ್ಮ ಜಾತಿನೇ, ಬೇರೆ ಊರು.
ಬೇರೆ ಊರಾ? ಇದೇ ಊರವರೇನಾ?
ಇದೇ ಊರು.
ಅಲ್ಲಲ್ಲೇ ಇದೆ.
ಎಲ್ಲಿ ಬೆಂಕಿ ಇಟ್ಟಿದ್ದು ಇದಕ್ಕೆ ತಿಪ್ಪೆಗೆ?
ಆ ಕಡೆ ಐತೆ.
ಊರ ಪಕ್ಕದ.
ಹ್ಞೂ ಕೇಳಿದ್ರಪ್ಪ ನಾವು ಅವಾಗ, ಏನಪ್ಪ ನಿಮ್ದು ಎಷ್ಟಿದೆ ಅಷ್ಟು ಕಿಚ್ಚು ಬೆಂಕಿ ಕೆಂಪುಡ್ದ ನಮ್ಮದ್ರಕ್ಕೆಲ್ಲ ಯಾಕೆ ಇಕ್ಕಿದ್ರಿ ಅಂತ. ಏ ಹೋಗಿ ನೀನು ನಮ್ಮನ್ನೇ ಕೆಯ ಯಾ ನೀನೇನೆ ನಮ್ಮನೆ ಹತ್ರ ಬಂದು ಕೂಗ್ಲಿಕ್ಕೆ ಹೋದು ಅನ್ನೋ. ನಾನು ಅಷ್ಟು ಮಟ್ರಕ್ಕೆ ಅಂದಿದ್ದು. ಇಟ್ಕೊಂಬಿಟ್ಟಿದ್ದೆ ಕೈಗಳು ಕಾಲುಗಳೆಲ್ಲ ತೀರ್ಮಾನ ಎಲ್ಲ ತಿರ್ವಿ ಹಾಕ್ಬಿಟ್ಟು ಇದೆಲ್ಲ ಹಂಗೆ ಇದೆಪ್ಪ ಗಾಯಗಳು.
ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿಲ್ವಾ ನೀವು?
ಆಗಿದ್ರಿ ನಿನ್ನೆ.
ಹ್ಞೂ.
ಹ್ಞೂ
ಕೇಸ್ ಕಂಪ್ಲೇಂಟ್ ಆಗಿದೆಯಾ?
ಇಲ್ಲ, ನೆನ್ನೆಲ್ಲ ಬರ್ದು ಕೊಟ್ಬಿಟ್ಟು ಬಂದಿದ್ರಿ. ಅವು ಯಪ್ಪನೇನೋ ನೇನು ಸಿಕ್ಕಿಲ್ಲ ಐತೆ.
ಹ್ಞೂ.
ಅದಕ್ಕೆ ಇವತ್ತು ಬಾ ಅಂತೇಳಿವ್ರಿ, ಇವತ್ತು ಹೊತ್ತಾಯ್ತು.
ಕರ್ಸಿ ವಿಚಾರಿಸ್ತೀವಿ ಅಂತ ಹೇಳಿದ್ದಾರಾ?
ಹ್ಞೂ, ಕರೆಸ್ತೀರಿ ಅಂತೇಳಿ.
ಎಲ್ಲ ಯಾವ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೀರಿ?
ಗೌರ್ಮೆಂಟ್ ಆಸ್ಪತ್ರೆಗೆ. ಹ್ಞೂ.
ಹ್ಞೂ.